ತಮ್ಮ ದುಃಖವನ್ನು ಹೇಳ್ ಇಂಥ ಒಂದು ಸಂದರ್ಭದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ನಾನು ಕೂಡ ಅವ್ರ ದುಃಖದಲ್ಲಿ ಭಾಗಿಯಾಗಿದ್ದೀನಿ ಸಾಂತ್ವನ ಹೇಳಿದ್ರೆ ಸಮಾಧಾನ ಹೇಳಿದ್ರೆ ಅದು ತೀರದಂಥ ದುಃಖ ಆದರೂ ಕೂಡ ದೊಡ್ಡ ಸಮಾಜ ನಾವೆಲ್ಲ ಜೊತೆಯಲ್ಲಿದ್ದೀವಿ ಅಂತ ಧೈರ್ಯನ ಹೇಳಿದ್ವಿ

ತಾಯಿಯಾಗಿ ಯಾವ ರೀತಿ ತನಿಖೆ ಆಗ್ಬೇಕು ನಿಸ್ಪಕ್ಷಪಾತವಾಗಿ ಫ್ರೀ ಹ್ಯಾಂಡ್ ಹಾಕಿ ಆ ರೀತಿ ತನಿಖೆಯನ್ನು ಖಂಡಿತವಾಗ್ಲು ತಾಯಿಯಾಗಿ ಯಾವ ರೀತಿ ತನಿಖೆ ಆಗ್ಬೇಕೋ ನಿಷ್ಪಕ್ಷಪಾತವಾಗಿ ಫ್ರೀ ಹ್ಯಾಂಡ್ ಹಾಕಿ ಆ ರೀತಿ ತನಿಖೆಯನ್ನ ಖಂಡಿತವಾಗ್ಲು ತಮ್ಮ ದುಃಖವನ್ನು ಒಂದು ಸಂದರ್ಭದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂತ ನಾನು ಕೂಡ ಅವ್ರ ದುಃಖದಲ್ಲಿ ಭಾಗಿಯಾಗಿದ್ದೇನೆ ಸಾಂತ್ವನ ಹೇಳಿದ್ರೆ ಸಮಾಧಾನ ಹೇಳಿದ್ರೆ ಅದು ತೀರದಂತ ದುಃಖ ಆದರೂ ಕೂಡ ದೊಡ್ಡ ಸಮಾಜ ನಾವೆಲ್ಲ ಜೊತೆಯಲ್ಲಿದ್ದೀವಿ ಅಂತ ಧೈರ್ಯ ಯಾವ ರೀತಿ ನಿಮ್ಮ ಎದುರುಗಡೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ ಬಟ್ ಖಂಡಿತವಾಗ್ಲೂ ಮಗಳಿಗೆ ಒಂದು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀನಿ ಅದ್ರ ಬಗ್ಗೆ ಅವರು ನನ್ಗೆ ಒಬ್ಬ ತಾಯಿ ಯಾವ ರೀತಿ ತನಿಖೆ ಆಗ್ಬೇಕು निष्पक्षपात फ्री हैंड की आ